ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವಿಶ್ Vilas H Rechanna ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಒಂದು ಹಳೆಯ ನಾವೆಲ್ಲು, ಇಂಗ್ಲೀಷ್ ನಾವೆಲ್ಲ ತುಂಬ ಹಿಂದೆ ಓದಿದ್ದೆ. ಅದರಲ್ಲಿ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಆದಂತಹ ಒಂದು ಘಟನೆಯನ್ನು ಬರೆದಿದ್ದ. ಅದನ್ನು ಸ್ವಲ್ಪ ಓದಿದ್ದೆ. ಅದ್ರ ಜೊತೆಗೆ ನನ್ನ ಒಂದು ಕಲ್ಪನೆ ಅದನ್ನು ಕೂಡಿಸಿ ನಿಮಗೆ ಒಂದು ಕಥೆನ ಹೇಳೋಣ ಅಂತ ಇವತ್ತು ಪ್ಲ್ಯಾನ್ ಮಾಡಿದ್ದೀನಿ. ಸೊ One More Chance ಅಂತ ನಾನೊಂದು ಟೈಟಲ್ ಕೊಟ್ಕೊಂಡಿದ್ದೀನಿ ಅದಕ್ಕೆ, ಮತ್ತೊಂದು ಅವಕಾಶ ಅಂತ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಅವಕಾಶನ ಸಿಗುತ್ತೆ. ಅವಕಾಶನ ಯಾವ ರೀತಿ ಸದುಪಯೋಗ ಪಡಿಸ್ಕೋಬೇಕು, ಯಾವ ರೀತಿ ಬಾಳ್ವೆ ಮಾಡಬೇಕು, ಇದನ್ನು ನೋಡ್ಬೇಕಾದ್ರೆ ನಾನೊಂದು ಭಾವಿಸೋದೇನೆಂದರೆ ನಾವೇನೆ ಅಂತ ಅಂದ್ಕೊಂಡು ಈ ವಿಡಿಯೋನ ನೋಡೋಣ. ನಾನು ಅದನ್ನು ಓದಬೇಕಾದಾಗ ಮತ್ತು ಬರೆದಾಗ ಮತ್ತು ಅದು ವಿಷಯ ಬಂದಾಗೆಲ್ಲ ನಾನೇ ಅಂತ ಭಾವಿಸಿ ಅದನ್ನು ನೋಡಿದ್ದೀನಿ. ನೀವು ಹಾಗೆ ಇದನ್ನು ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಅವಾಗ ಸ್ವಲ್ಪ ಅರ್ಥ ಆಗುತ್ತೆ ಅಂತ ಆ ಉದ್ದೇಶ. ನೀವೆಲ್ಲ ದೊಡ್ಡ ಅಂತಲ್ಲ, ನಿಮ್ಗೆಲ್ಲವೂ ಅರ್ಥ ಆಗುತ್ತೆ. ಅವಾಗ ಸ್ವಲ್ಪ ಮನ ಮುಟ್ಟುತ್ತೆ ಅಂತ ಅಷ್ಟೇ, ಅರ್ಥ ಅಂತಲ್ಲ, ಮನ ಮುಟ್ಟುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ಕಥೆನ ನೋಡೋಣ ಬನ್ನಿ ಸ್ನೇಹಿತರೆ. ಆ್ಯಸ್ ಯೂಶುವಲ್ ಎಂದಿನಂತೆ ಮತ್ತೊಂದು ದಿನ ಬೆಳಿಗ್ಗೆ ಆಗಿದೆ, ಆಫೀಸ್ಗೆ ಹೋಗ್ಬೇಕು. ಅವತ್ತಿನ ನ್ಯೂಸ್ ಪೇಪರ್ನ ನೋಡ್ತಾನೆ. ಓ, ಇದು ನಾನು ಅಂತ ಅಂದ್ಕೊಳ್ತಾನೆ. ಯಾಕಂದ್ರೆ ಆ ನ್ಯೂಸ್ ಪೇಪರಲ್ಲಿ ಅವನ ಫೋಟೋ ಬಂದಿರುತ್ತೆ. ಏ ಛೇ, ಇದೇನಿದು, ಡೆತ್ ಕಾಲಮ್ನಲ್ಲಿ ನನ್ನ ಫೋಟೋ ಹಾಕಿ ಎಂತ ವಿಪರ್ಯಾಸ, ಚಿಕ್ಕ ವಯಸ್ಸಿಗೆ ಈ ವ್ಯಕ್ತಿ ಕಳ್ಕೊಂಡಿದ್ದೇವೆ ಅಂತ ಹಾಕಿದ್ದಾರೆ, ಛೀ ಅಂತ ಅನ್ಕೊಳ್ತಾನೆ. ಅಂತ ಹೇಳಿ ಒಂದ್ ನಿಮಿಷ ಯೋಚನೆ ಮಾಡ್ತಾನೆ. ನಿನ್ನೆ ಮಲ್ಕಕ್ಕೆ ಹೋದೆ, ನನ್ನ ಎದೆ ಹತ್ರ ತುಂಬಾ ನೋವಾಗ್ತಿತ್ತು, ನನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರು, ಆದ್ರೆ ಅಲ್ಲಿ ನನ್ ಗಾಢವಾದ ನಿದ್ರೆಗೆ ಜಾರ್ಬಿಟ್ಟೆ ಅನ್ಸುತ್ತೆ, ಅಷ್ಟೇ ಅಲ್ವಾ ಅಂತ ಅನ್ಕೊಳ್ತಾನೆ. ಈಗೇನ್ ಮತ್ತೆ, ಅಯ್ಯೋ ಹತ್ತು ಗಂಟೆ ಆಯ್ತು, ಇಲ್ಲಿ ನನ್ ಕಾಫಿ ತಿಂಡಿ, ನನ್ನ ಆಫೀಸಿಗೆ ಲೇಟ್ ಆಗ್ತಿದೆ, ನಾನೇನಾದ್ರು ಲೇಟಾಗಿ ಆಫೀಸ್ಗೆ ಹೋದ್ರೆ ನಮ್ಮ ಮ್ಯಾನೇಜರ್ಗೆ ಬೈಯೋ ಅವಕಾಶನ ನಾನೇ ಮಾಡ್ಕೊಟ್ಟಂಗಾಗುತ್ತೆ ಅಂತ ಅನ್ಕೊಳ್ತಾನೆ. ಆದ್ರೆ ಎಲ್ಲ ಎಲ್ಲೋದ್ರು ಯಾರು ಕಾಣಿಸ್ತಾ ಇಲ್ವಲ್ಲ ಅಂತ ಸುತ್ತಮುತ್ತ ನೋಡ್ತಾನೆ. ಅವ್ನ ರೂಮ್ ಒಳಗೆ ತುಂಬಾ ಜನ ನಿಂತಿದ್ದಾರೆ ಅಂತ ಅವನಿಗೆ ಅನ್ಸುತ್ತೆ. ಆದ್ರೆ ಯಾಕೋ ಸ್ವಲ್ಪ ಜನ ಅಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆ ಪೇಪರ್ ಹಾಲಿಗೆ ಬಂದ್ ಪೇಪರ್ ತಗೊಂಡಿರ್ತಾನೆ. ಆತರ ಹೇಳ್ಕೊಬಿಟ್ಟು ಏನ್ ಮಾಡ್ತಾನೆ, ನೋಡ್ತಾನೆ ರೂಮ್ ಒಳಗಡೆ ಹೋಗಿ, ಅಯ್ಯೋ ನಾನು ನೆಲದ ಮೇಲೆ ಬಿದ್ದಿದ್ದೇನೆ. ಅವ್ನಿಗೆ ಆಶ್ಚರ್ಯ ಆಗುತ್ತೆ. ಏ ಇಲ್ಲಿ ನೋಡಿ, ನಾನು ಇಲ್ಲೇ ಇದ್ದೀನಿ, ನಾನು ಇಲ್ಲೇ ಇದ್ದೀನಿ ಅಂತ ಜೋರಾಗಿ ಕಿರಿಚ್ತಾನೆ. ಯಾರು ನನ್ನ ಕಡೆ ನೋಡ್ತಿಲ್ಲ, ಎಲ್ರು ನೆಲದ ಮೇಲೆ ಬಿದ್ದಿರೋ ನನ್ನ ದೇಹನ ನೋಡ್ತಿದಾರಲ್ಲ. ಸ್ನೇಹಿತರೆ, ಆಶ್ಚರ್ಯ ಆಗುತ್ತೆ. ಅವನು ಸತ್ತೋಗಿದ್ದಾನೆ, ಅವನ ಆತ್ಮ ಅಲ್ಲಿರೋದ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದೆ. ಅದನ್ನ ನೋಡ್ಕೊಂಡು ತನಗೆ ತಾನೇನೆ ಪ್ರಶ್ನೆಗಳನ್ನ ಮಾಡ್ಕೊಳ್ತಾ ಇದ್ದಾನೆ ಅವನು. ಯಾರ್ ಕಡೆ ಯಾರು ಸಹ ನನ್ ಕಡೆ ನೋಡ್ತಾ ಇಲ್ಲ ಅನ್ಕೋತಾನೆ. ಎಲ್ಲಿ ನನ್ನ ಹೆಂಡತಿ, ಎಲ್ಲಿ ನನ್ ಮಕ್ಳು, ಮತ್ತೆ ನನ್ನ ಫ್ರೆಂಡ್ಸು ಯಾರು ಕಾಣ್ತಿಲ್ವಲ್ಲ, ಎಲ್ಲ ಯಾರ್ಯಾರೋ ಬಂದು ಅಳ್ತಾ ಇದಾರಲ್ಲ ಅಂತ ಅನ್ಕೊಂಡು ಪಕ್ಕದ ರೂಮ್ಗೆ ನೋಡ್ತಾನೆ. ಅವನ ಹೆಂಡತಿ ತುಂಬಾ ದುಃಖದಿಂದ ಅಳ್ತಾ ಇರ್ತಾಳೆ. ಅವನ ಪುಟ್ಟ ಮಕ್ಕಳು ಸಹ ಅಳ್ತಿರ್ತಾರೆ. ಯಾಕೆ ಅಂದ್ರೆ ಅವರ ಅಮ್ಮ ಅಂದ್ರೆ ಅವನ ಹೆಂಡತಿ ಅಳ್ತಾ ಇರ್ತಾಳೆ, ಅವಳನ್ನ ನೋಡ್ಕೊಂಡು ಮಕ್ಕಳು ಸಹ ಅಳ್ತಾ ಇರ್ತಾರೆ. ಅವನಿಗೆ ಅವನೇ ಪ್ರಶ್ನೆ ಮಾಡ್ಕೊಳ್ತಾನೆ, ಹೇಗೆ ಹೊರಟೋಗ್ಲಿ ನಾನು? ನನ್ನ ಹೆಂಡತಿಗೆ ಹೇಳ್ದೆ, ನನ್ನ ಮಕ್ಳಿಗೆ ಹೇಳ್ದೆ, ನನ್ನ ಸ್ನೇಹಿತರಿಗೆ ಹೇಳ್ದೆ, ನನ್ನ ಹೆಂಡತಿಗೆ ಹೇಳ್ಬೇಕು, ನೀನು ಈ ಪ್ರಪಂಚದಲ್ಲೇನೆ ಅತಿ ಸುಂದರವಾದ ಮತ್ತೆ ಅತ್ಯಂತ ಬಹಳವಾಗಿ ನನ್ನನ್ನ ಕೇರ್ ಮಾಡೋ ಹೆಂಡತಿ ಅಂತ ಹೇಳ್ದೆ ಹೆಂಗ್ ಹೊರಟೋಗ್ಲಿ? ನನ್ನ ಮಕ್ಳಿಗೆ ನಾನು ನಿನ್ನ ತುಂಬಾ ಪ್ರೀತಿಸ್ತೀನಿ ಅಂತ ಅವ್ರಿಗೆ ನಾನು ಹೇಳ್ದೆ ಹೇಗೆ ಹೊರಟೋಗ್ಲಿ? ಅದ್ ಹೇಗ್ ಹೋಗ್ಲಿ? ನನ್ನ ಸ್ನೇಹಿತರಿಗೆ ಈ ಹಿಂದೆ ನಾನು ಕೆಲವು ತಪ್ಪುಗಳನ್ನ ಮಾಡಿದ್ದೇನೆ ಅಂತ ಹೇಳ್ದೆ ಹೇಗೆ ಹೊರಟೋಗ್ಲಿ? ಅಷ್ಟಕ್ಕೆ ಈಗ ತಿರುಗಿ ನೋಡ್ತಾನೆ, ಅವನೊಬ್ಬ ಪ್ರಾಣ ಸ್ನೇಹಿತ ಬರ್ತಾನೆ. ಅವನನ್ನ ನೋಡಂತಾನೆ, ಅಲ್ಲಿ ಬರ್ತಾ ಇದ್ದಾನಲ್ಲ, ಅಲ್ಲಿ ಇದಾನಲ್ಲ, ಅವನ ನನ್ನ ಬೆಸ್ಟ್ ಫ್ರೆಂಡ್. ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ನಾವಿಬ್ರು ದೂರ ಆಗೋದ್ವಿ. ನಾನು ಅವನಿಗೆ ಸಾರಿ ಕೇಳ್ಬೇಕಲ್ಲ, ಅವನಿಗೆ ಸಾರಿ ಕೇಳದೆ ನಾನು ಹೇಗೆ ಹೊರಟೋಗ್ಲಿ ಅಂತ ಅವನಿಗೆ ಅವನೇ ಪ್ರಶ್ನೆ ಮಾಡ್ಕೊಳ್ತಾನೆ. ಆದ್ರೆ ಯಾರೂ ಸಹ ನನ್ನ ನೋಡಕ್ಕಾಗಲ್ಲ ಅನ್ಸುತ್ತೆ ಅಂತ ಅವನ್ಗನ್ಸುತ್ತೆ. ನಾನು ನಿಜವಾಗ್ಲೂ ಸತ್ತೋಗಿದ್ದೀನಾ ಅಂತ ಮತ್ತೆ ಮತ್ತೆ ಅವನನ್ನ ಅವನೇ ಪ್ರಶ್ನೆ ಮಾಡ್ಕೊಳ್ತಾನೆ ಸ್ನೇಹಿತರೆ. ಅವನ ದೇಹದ ಪಕ್ಕದಲ್ಲಿ ಹೋಗಿ ಕೂತ್ಕೋತಾನೆ. ಅವನಿಗೆ ದುಃಖನ ತಡೆಯಕ್ಕಾಗಲ್ಲ. ತಾನು ಸಹ ತನ್ನ ದೇಹನ ತಾನೇ ನೋಡ್ಕೊಂಡು ಅಳ್ಲಿಕ್ಕೆ ಶುರು ಮಾಡ್ತಾನೆ. ಅವನು ದೇವರಲ್ಲಿ ಕೈ ಮುಗಿದು ಕೇಳ್ಕೊತಾನೆ, ದೇವ್ರೇ ಪ್ಲೀಸ್ ಸ್ವಲ್ಪ ಸ್ವಲ್ಪ ದಿನ ನನ್ನ ಕೊಡುವಂತ ದೇವರಲ್ಲಿ ಕೈ ಮುಗಿದು ಅಂಗಲಾಚಿ ಬಿಡ್ಕೊಳ್ತಾನೆ ಸ್ನೇಹಿತರೆ. ನನ್ನ ಹೆಂಡತಿಗೆ, ನನ್ನ ಮಕ್ಕಳಿಗೆ, ನನ್ನ ಸ್ನೇಹಿತರಿಗೆ ನಾನು ಹೇಳ್ಬೇಕು, ನಾನು ಅವರನ್ನೆಲ್ಲ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಅವ್ರಿಗೆ ಹೇಳ್ಬೇಕು, ಅದಕ್ಕೋಸ್ಕರ ಒಂದ್ ಸ್ವಲ್ಪ ದಿನ ಕೊಡು ನನಗೋಸ್ಕರ ಅಂತ ಕೇಳ್ಕೊತಾನೆ. ಅವನ ಹೆಂಡತಿ ಇದ್ ರೂಮ್ಗೆ ಹೋಗ್ತಾನೆ. ಅವಳಿಗೆ ಇದನ್ನೆಲ್ಲ ಹೇಳ್ಕೋಬೇಕು ಅಂತಾನೆ. ಏನಂತ, ಜಗತ್ತಿಗೆ ನೀನು ಒಬ್ಬ ವ್ಯಕ್ತಿ ಆಗಿರ್ಬೋದು ಅಷ್ಟೇ, ಆದ್ರೆ ನನ್ನ ಜೀವನದಲ್ಲಿ ನನ್ನ ಜೀವನದಲ್ಲಿ ನೀನೇ ಜಗತ್ತು ಅಂತ. ಆದ್ರೆ ಹೇಳಲಿಕ್ಕಾಗಲ್ಲ, ಯಾಕಂದ್ರೆ ಅವ್ನ್ ಸತ್ತೋಗ್ಬಿಟ್ಟಿದ್ದಾನೆ. ಓ ದೇವ್ರೆ ಅಂತ ಜೋರಾಗಿ ಕಿರಿಸ್ತಾನೆ. ಸ್ವಲ್ಪ ಸ್ವಲ್ಪ ದಿನ ಕೊಡುವಂತ ದುಃಖದಿಂದ ಜೋರಾಗಿ ಅಂಗಲಾಚಿ ಬೇಡ್ಕೊಳ್ತಾನೆ. ಒಂದೇ ಒಂದು ಸಾರಿ ನನ್ನ ಪುಟ್ಟ ಮಗುನ ತಬ್ಕೋಬೇಕು ಅಂತ ಆಸೆ ಆಗ್ತಾ ಇದೆ, ಒಂದೇ ಒಂದ್ ಸಾರಿ ನನ್ನ ಹೆಂಡತಿಗೆ thanks ಹೇಳ್ಬೇಕು, ನೀ ನನ್ನ ಜೀವನಕ್ಕೆ ಬಂದಲ್ಲ ಅಂತ. ದೇವ್ರಿಗೆ ಚೆನ್ನಾಗಿ ಬೈಕೊಂಡು ಕಿರ್ಚ್ಕೊಂಡು ಒಂದೇ ಒಂದು ಅವಕಾಶ ಕೊಡು ದೇವ್ರೇ ಅಂತ ಜೋರಾಗಿ ಕಿರಿಸ್ತಾನೆ. ಅಷ್ಟರಲ್ಲಿ ಒಂದು ಸಣ್ಣ ಧ್ವನಿ ಕೇಳಿಸುತ್ತೆ ಸ್ನೇಹಿತರೆ, ನೀವು ನಿದ್ದೆಯಲ್ಲಿ ಕಿರಿಸ್ತಿದ್ದೀರಾ, ಯಾಕೆ ಕೆಟ್ಟ ಕೆನ್ಸ ಏನಾದ್ರು ಬಿತ್ತಾ ಅಂತ ಹೆಂಡತಿ ಧ್ವನಿ ಕೇಳಿಸುತ್ತೆ ಸ್ನೇಹಿತರೆ. ಆಗ ಅವನಿಗೆ ರಿಯಲೈಸ್ ಆಗುತ್ತೆ, ಓ thank god, ನನಗೆ ಇಷ್ಟೊತ್ತು ನಾನು ನೋಡಿದ್ದು ಒಂದು ಕೆಟ್ಟ ಕನಸು, ನಾನು ಸತ್ತಿಲ್ಲ, ನಾನು ಬದುಕಿದ್ದೀನಿ ಬಾ ಅಂತ ನಿಟ್ಟುಸಿರು ಬಿಡ್ತಾನೆ. ಹೆಂಡ್ತಿನ ಹೋಗಿ ಗಟ್ಟಿಯಾಗಿ ತಬ್ಕೊಂಡು ಹೇಳ್ತಾನೆ, ನೀನು ಸುಂದರವಾದ ಮತ್ತೆ ತುಂಬಾ ಕೇರ್ ಮಾಡೋ ಅಂತ ನಾನು ಪ್ರೀತಿಸೋ ಅತ್ಯಂತ ಅತ್ಯಂತ ಸ್ಪೆಷಲ್ ವ್ಯಕ್ತಿ ನೀನು ಅಂತ ತನ್ನ ಹೆಂಡತಿನ ತಬ್ಕೊಂಡು I really love you ಅಂತ ಹೇಳ್ತಾನೆ. ಮತ್ತೆ ಮತ್ತೆ ಆ ದೇವ್ರಿಗೆ thanks ಹೇಳ್ತಾನೆ, thank God for this second chance. ಅವ್ನು ಸತ್ತೇ ಇಲ್ಲ, ಆದ್ರೆ thanks for this second chance, ನನಗೆ ಕೊಟ್ಟಿರ್ತಕ್ಕಂಥ ಮತ್ತೊಂದು ಅವಕಾಶಕ್ಕೆ ನಿನ್ಗೆ ಧನ್ಯವಾದ ಭಗವಂತ ಅಂತ ಹೇಳ್ತಾನೆ. ಅಂದ್ರೆ ನಾವಿಲ್ಲಿ ತಿಳ್ಕೊಬೇಕಾದಿಷ್ಟೇ ಸ್ನೇಹಿತರೆ, ಅವನಿಗೆ ಕನ್ಸಲ್ಲಿ ಸತ್ತಿದ್ರು ಸಹ ಆ ಜೀವನದ ವ್ಯಾಲ್ಯೂ ಅವನಿಗೆ ಅರ್ಥ ಆಯ್ತು. ಹಾಗಾಗಿ ಅವನು ದೇವ್ರಿಗೆ thanks ಹೇಳ್ತಾನೆ. ಇನ್ನ ಕಾಲ ಮಿಂಚಿಲ್ಲ ಸ್ನೇಹಿತರೆ. ಯಾರೆಲ್ಲ ಈ ಒಂದು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಅಹಂಕಾರ ಬಿಡಿ, ಹಳೆಯದನ್ನ ಕೆಟ್ಟದನ್ನ ಬಿಟ್ಟಾಕಿ ನಿಮ್ಮ ಪ್ರೀತಿ ಪಾತ್ರರಿಗೆ ನಿಮ್ಮ ಪ್ರೀತಿನ ಹೇಳಿ ಮತ್ತೆ ಹಂಚ್ಕೊಳ್ಳಿ. ಒಮ್ಮೆ ಒಳ್ಳೆಯ ಮನುಷ್ಯರಾಗಿ ಖುಷಿಯಾಗಿರಿ, ಸಂತೋಷನ ಹಂಚಿ, ಒಳ್ಳೆಯದನ್ನ ಮಾಡಿ. ಸ್ನೇಹಿತರೆ, ಈ ಕತೆ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನ ಕಾಲ ಮಿಂಚಿಲ್ಲ ಸ್ನೇಹಿತರೆ, ಹೋಗಿ ನಿಮ್ಗೆ ಯಾರ್ಯಾರು ಇಷ್ಟ, ನಿಮ್ಮ ಪ್ರೀತಿ ಪಾತ್ರರು, ಸ್ನೇಹಿತರು, ಸಂಬಂಧಿಕರು, ಮನೇಲಿರ್ತಕ್ಕಂಥ ಹೆಂಡತಿ ಮಕ್ಕಳು, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಯಾರೆಲ್ಲ ಇದ್ದಾರೆ, ಪ್ರತಿಯೊಬ್ಬರಿಗೂ ನಿಮ್ಮಿಂದ ತಪ್ಪಾಗಿದ್ದರೆ ಸಾರಿ ಕೇಳಿ. ಅದಾಗಿಲ್ವಾ ಸುಮ್ಮನಿರಿ, ದ್ವೇಷ ಮಾಡೋದು ಬೇಡ, ಮೋಸ ಮಾಡೋದು ಬೇಡ, ಅಹಂಕಾರಗಳನ್ನ ಪಡೋದು ಬೇಡ. ಪ್ರತಿಯೊಬ್ಬರಿಗೂ ಇದೇ ಥರ ಸೆಕೆಂಡ್ ಚಾನ್ಸ್ ಸಿಗುತ್ತೆ ಅಂತ ಅಂದ್ಕೊಳ್ಳಿಕ್ಕಾಗಲ್ಲ. ಭಗವಂತ ಕೊಟ್ಟಿರೋವಂಥ ಚಾನ್ಸಲ್ಲಿ, ಅಂದರೆ ಕೊಟ್ಟಿರ್ತಕ್ಕಂಥ ಜೀವನದಲ್ಲಿ ಪ್ರೀತಿನ ಹಂಚೋಣ, ಒಳ್ಳೆಯದನ್ನು ಮಾಡೋಣ, ಒಳ್ಳೆಯದನ್ನು ಬಯಸೋಣ, ಒಳ್ಳೆ ರೀತಿಯಲ್ಲಿ ಸಮಾಜದಲ್ಲಿ ಬೆಳೆಯೋಣ. ಸೊ ನಮ್ಮ ಮಕ್ಕಳಿಗೆ, ನಮ್ಮ ಸ್ನೇಹಿತರಿಗೆ, ನಮ್ಮ ಸುತ್ತಮುತ್ತ ಇರೋರಿಗೆ, ನಮ್ಮ ಮನೆಯವ್ರಿಗೆ ಎಲ್ರಿಗೂ ಒಳ್ಳೆಯದನ್ನು ಹೇಳ್ಕೊಳ್ಳೋಣ, ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಸಾಧ್ಯ ಆದರೆ ಒಂದು ಸಣ್ಣ ಪುಟ್ಟದಾಗಿ ಏನೋ ಒಂದು ಸಾಧನೆ ಕಡೆಗೆ ನಮ್ಮ ಗಮನವನ್ನು ಹರಿಸೋಣ. ಇದನ್ನು ಬಿಟ್ಟು ಬೇಡದೇ ಇರೋದು, ಬೇಡದೇ ಇರೋ ಆಲೋಚನೆಗಳು ಮಾಡೋದು ಬೇಡ. ಈ ನನ್ನ ಕತೆ ನಿಮಗೆಲ್ಲ ಇಷ್ಟ ಆಗಿದ್ರೆ ನನ್ನ ಕಾಂತಿ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳೇನಾದ್ರು ಇದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ಚಾನಲ್ನ ನಿಮ್ಮೆಲ್ಲರ ಆಶೀರ್ವಾದದಿಂದ ಹೀಗೆ ಮುನ್ನಡೆಸಿ. Thank you ಸ್ನೇಹಿತರೆ, ಧನ್ಯವಾದ. ಮತ್ತು ಇನ್ನೊಂದು ಒಂದು ಒಳ್ಳೆ ಸಂದೇಶ ಇರುವಂತಹ ವಿಡಿಯೋದ ಮೂಲಕ ನಿಮ್ಮ ಹತ್ರ ಸಿಗ್ತೀನಿ. Thank you, ಧನ್ಯವಾದ.